ಹಲೋ ಮಿಸ್ಟರ್, ಯಾರು ನೀವು?
ನಾನು ಒಬ್ಬ ಮನುಷ್ಯ.
ನೀವು ಮನುಷ್ಯ ಅನ್ನೋದು ನನ್ನ ಕಣ್ಣಿಗೂ ಕಾಣಿಸ್ತಾ ಇದೆ, ಆದ್ರೆ ನಿನ್ನ ಹೆಸರೇನು?
ನನ್ನ ಹೆಸರ ಸಾಗರ್ ಅಂತ. ತಾವ್ಯಾರೆಂದು ಗೊತ್ತಾಗಲಿಲ್ಲ.
ನೋಡು, ನನ್ನ ಹೆಸರು ಪ್ರಶಾಂತಿ ಅಂತ. ನನಗೆ ಈ ಊರಿನ ಗಣ್ಯ ವ್ಯಕ್ತಿಯ ಮನೆ ಬೇಕಾಗಿತ್ತು.
ಯಾವ ಗಣ್ಯ ವ್ಯಕ್ತಿ?
ಅದೇ ನರಹಂತಕ ಅಂತ ಇದ್ದಾರಲ್ಲ, ಅವರ ಮನೆ.
ಓಹೋ, ಅವರ ಮನೆಯನ್ನ? ನೋಡಿ ಮೇಡಮ್, ಈಗ ಸೀದಾ ಹೋಗಿ ಎಡಗಡೆ ತಿರುಗಿ, ಸ್ವಲ್ಪ ಮುಂದೆ ಹೋಗಿ ಬಲಗಡೆ ತಿರುಗಿ, ಸ್ವಲ್ಪ ಮುಂದೆ ಹೋದರೆ ಎದುರಿಗೆ ಕಾಣುವುದೇ ಆ ಮಹಡಿ ಮನೆ, ನರಹಂತಕನ ಮನೆ.
ಸರಿ, ಹಾಗಾದ್ರೆ ಅಲ್ಲಿಯವರೆಗೆ ಬಂದು ಸ್ವಲ್ಪ ಅವರ ಮನೆ ತೋರಿಸ್ತೀಯಾ?
ಕ್ಷಮಿಸಿ ಮೇಡಮ್, ನಾವು ಬರುವುದಿಲ್ಲ.
ನೋಡಿ ಮಿಸ್ಟರ್, ಬೇಕಾದ್ರೆ ನೀವು ಕೇಳಿದಷ್ಟು ಕೂಲಿನ ನಾನು ನಿಮಗೆ ಕೊಡ್ತೀನಿ.
ಮೇಡಮ್, ಕೂಲಿ ಗೀಲಿ ಅಂತ ಮಾತನಾಡಿದರೆ ಸರಿ ಇರುವುದಿಲ್ಲ.
ಯಾಕೆ, ನೀನು ಕೂಲಿಯವನಲ್ವೇ?
ಮುಚ್ಚು ಬಾಯಿ! ಕಂಡವರು ಕೊಡುವ ಕೂಲಿಗೆ ಕೈ ಒಡ್ಡಿ ನಿಮ್ಮಂತವರು ಹೇಳುವ ಮಾತು ಕೇಳುವ ಮನುಷ್ಯ ನಾನಲ್ಲ.
ಎದೆ ಕೇಳಿದ್ರೆ ಮೂರು ಅಕ್ಷರ ಇಲ್ಲ, ಆದ್ರೂ ಎಷ್ಟು ಸೊಕ್ಕಿನಿಂದ ಬಾಯಿಗೆ ಬಂದಂತೆ ಮಾತನಾಡ್ತೀಯೋ ಬಡವ.
ಪ್ರಶಾಂತಿ, ನಮ್ಮೂರಿಗೆ ನೀನೊಬ್ಬಳು ಹೊಸಬಳೆಂದು ನಿನಗೆ ಇಲ್ಲಿಯವರೆಗೂ ಮರ್ಯಾದೆ ಕೊಟ್ಟು ಮಾತನಾಡಿದ್ದೇನೆ. ಇನ್ನೊಂದು ಸಾರಿ ಬಡವ ಎಂದು ನೀ ಮಾತನಾಡಿದರೆ ಇನ್ನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಮರ್ಯಾದೆಯಿಂದ ಜಾಗ ಖಾಲಿ ಮಾಡು.
ನೋಡ, ನರಹಂತಕನಿಗೆ ಹೇಳಿ ನಿನ್ನ ಮೈ ಚರ್ಮ ಸುಲಿಸದೆ ಹೋದ್ರೆ ನನ್ನ ಹೆಸರು ಪ್ರಶಾಂತಿನೇ ಅಲ್ಲ.
ಆ ನರಹಂತಕನಿಗೆ ಅಷ್ಟೇ ಅಲ್ಲ, ಅವರ ಅಪ್ಪನಿಗೂ ಹೇಳಿದರೆ ಎದುರುವ ಕುಲವಲ್ಲ ನಮ್ಮದು. ಇಲ್ಲಿಂದ ಸುಮ್ಮನೆ ಹೊರಟು ಹೋಗು, ಇಲ್ಲದಿದ್ದರೆ ನಾನೇ ನಿನ್ನ ಮೈ ಚರ್ಮ ಸುಲಿಬೇಕಾಗುತ್ತದೆ. ಎಚ್ಚರ!
ಏ, ಇಷ್ಟೊಂದು ಅವಮಾನ ಮಾಡಿದ್ದ ನನ್ನನ್ನ ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ.
ಈ ಜಂಬದ ರಾಣಿ ಪ್ರಶಾಂತಿ ಯಾರಿರಬಹುದು? ಆ ನರಹಂತಕನ ಮನೆಗೆ ಹೇಗೆ ಬಂದಿರಬಹುದು? ಆ ಹೋಗ್ಲಿ ಬಿಡು, ನಮಗಾಗದವರ ವಿಷಯ ನಮಗೇಕೆ ಬೇಕು?
ಅದನ್ನ ಇಟ್ಬಿಟ್ರಿ.
ಸಾಗರ್ ಪಾತ್ರಧಾರಿಗೆ ಪಂಪಾಪತಿ ಯರದೊಡ್ಡಿ ಇವರು 200 ರೂಪಾಯಿ ನೀಡಿರುತ್ತಾರೆ.
ಏನು ಗೊತ್ತಾಗಲ್ಲ ನನಗೆ ತಿಳಿಲಾರ್ದಂಗೆ ಆಗ್ತದೆ.
ಹಾಗೆ ಮಹೇಶ್ ಕಾರ್ತಿಕ ಪಾತ್ರಧಾರಿಗೆ ಮಹೇಶ್ ಕಟ್ಟಿಗೆ 200 ರೂಪಾಯಿ, ಪಾರ್ವತಮ್ಮ ತಾವು.
ಅದಕ್ಕಿಂತ ಇದು ಸ್ಟ್ಯಾಂಡರ್ಡ್ ಫೋನ್. ಯಾವ್ದು ರೀ?
ಹುಲಿ ಆಗುತ್ತೆ. ಇನ್ನು ಕೆಲವು ದಿನಗಳ ಕಳೆದರೆ ಮಾತ್ರ ಗೊತ್ತಾಗುತ್ತದೆ.
ಓಹೋ, ಇವನ ಆಡುತ್ತಿರುವ ಮಾತುಗಳನ್ನ ಕೇಳ್ತಾ ಇದ್ರೆ ನಾನು ಇವನನ್ನೇ ಲವ್ ಮಾಡಿ ಮದುವೆಯಾಗಬೇಕು ಅನಿಸ್ತಾ ಇದೆ.
ಯಾಕೆ ಪ್ರಶಾಂತಿ, ಹುಲಿ ಎನ್ನುವ ಶಬ್ದ ಕೇಳಿ ಕೇಳಿ ನಿನ್ನ ತಲೆ ಕೂಡ ಕೆಟ್ಟು ಹೋಯ್ತೆ. ಬರೆದುಕೊಂಡು ಸತ್ತು ಹೋಗುತ್ತಾರೆ.
ನೋಡು ನಾಗ, ನೀನು ನನ್ನನ್ನ ಮದುವೆಯಾಗಬೇಕು.
ಮದುವೆ?
ಯಾರಿಗೆ ತೋರಿಸ್ ಮತ್ತ ಫಕೀರವನು ಸುಮ್ಮನೆ ಬಿಟ್ಟ?
ಆಕೆ ಯಾಕೆ ಸುಮ್ನೆ ಬಿಡ್ತಾಳ ಗುಂಡಿ? ಆಕೆ ಯಾಕೆ ಸುಮ್ನೆ ಬಿಡ್ತಾಳ?
ಮತ್ತ
ಮೊದಲ ಹರಕ ಬಾಯಿ ಪಕಿರವಾಕಿ ಲಬ ಲಬ ಅಂತ ಒಯ್ಕೊಂಡು ಪುರಾನ್ ಮಂದಿನ ಕೂಡಿಸಿ ಊರು ಜನರ ಮುಂದ ಪಂಚಾಯತಿ ಕರೆಸಿದ್ರು. ನೋಡ್ತಮ್ಮ ಗುಂಡ, ನೀನಂತ್ರು ಪಕೀರವನಂತ್ರ ಮಾನಭಂಗ ಮಾಡಿದಿ. ಯಾರ್ ಮಾಡಿದ್ರ ಮಾಡವಲ್ಲ ಯಾಕ? ಅವಳು ನಿಮ್ ಮನಿ ಕರ್ಕೊಂಡು ಹೋಗಿ ಅವಳಿಗೆ ಬಾಳ್ ಕೊಡು ಅಂತ ಹೇಳಿದ್ರು.
ಅಂದ್ರ ಅಷ್ಟು ಕೆಟ್ಟದನ ಆ ಗುಂಡ?
ಕೆಟ್ಟ ಅಷ್ಟ ಅಲ್ಲ ಗುಂಡಿ.
ನೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಿಲ.
ಏ ಗುಂಡಿ, ನಿಂತುಕೋ, ನಿಲ್ಲದಿದ್ದರೆ ಆರಿ ಹೋಗೋದು ನಿನ್ನ ಪ್ರಾಣ. ಏ.
ಯಾರಲ್ಲೇ ನೀನು?
ಎದರದಿದ್ದರೆ ನಿನ್ನ ಪ್ರಾಣ ಹಾರುವುದು ನನ್ನ ಕೈಯಲ್ಲಿ. ಏ ಮಾಗುಂಡ, ಮರ್ಯಾದೆಯಿಂದ ಇವಳನ್ನು ಬಿಟ್ಟು ಹೋದರೆ ಸರಿ, ಇರದಿದ್ದರೆ ನಿನ್ನ ಸೂಟ್ ಮಾಡಿ ಬಿಗಿಸಿ ಹಾಕಿ ಬಿಡುತ್ತೇನೆ ಮಗನೇ.
ಹಾ.
ಮರ್ಯಾದೆಯಿಂದ ಇವಳು ಬಿಟ್ಟು ಕೊಟ್ಟು ಓಡು.
ಲೇ ಕರಿ ಡ್ರೆಸ್ಸಿನ ಮಾನವ, ಯಾಕಲೇ ಅಪ್ಪ ಹಿಂಗ್ಯಾಕ್ ಮಾಡಾಕತ್ತಿ ನೀನು? ತಡಿಲೇ ತಡಿಲೇ, ಒತ್ತಾಗೈತಿ ತಡಿ, ಹುಕ್ಕಿವಿ. ಮತ್ತೆ ಯಾಕೆ ಅವಸರ ಮಾಡಾಕತ್ತಿ?
ಬೆಳಕಿರ್ತಿಲ್ಲ.
ನನ್ನನ್ನು ಬಿಟ್ಟು ಬಿಡು, ನನ್ನನ್ನು ಏನು ಮಾಡಬೇಡ. ಗುಂಡಿ ನಾನು ಬರ್ಲ?
ಹೋಗ್ಲಿಕ್ಕ ನಡಿ.
ಇಲ್ಲವ ನನ್ ಕೊಲ್ತಾನ.
ನೀನು ಬಂದ್ರೆ ತಲೆ ಬಿಟ್ಟು ಹೋಗ್ತೀಯ? ಬ್ಯಾಡ.
ಲೇ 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 ಹಿಡಿಲೇ ಹುಚ್ಚುಳೆ ಮಗನೇ, ಯಾಕೆ ಬರ್ಲ? ಗುಂಡಿ
ಹೋಗ್ಲಿಕ್ಕ.
ಬರ್ಲ?
ಹೆಂಗ ನೋಡ್ರಿ ಮಗ ಜೋಕರ್ ಇದ್ದಂಗ ಯಾರ ಸಂತಲಿ ತಪ್ಸ್ಕೊಂಡ್.
ಏ ಗುಂಡಿ, ಏ ಆ ಬಂಗಾರ ಸರವನ್ನು ಕೊಟ್ರ ಸರಿ, ಇರದಿದ್ದರೆ ಆರುವುದು ನಿನ್ನ ಪ್ರಾಣ.
ಏ, ಅದು ಪುಚ್ಚ ಕಲರ್ ಐತ್ ನೋಡದು. ನಾ ಕೊಳ್ಳಿಲ್ಲಂದ್ರಿ ಏನು ಮಾಡುವೆ?
ಬೇಗ ಕೊಡು, ಇರದಿದ್ದರೆ ನಿನ್ನ ಸೂಟು ಮಾಡಿ ಬಿಸಾಕಿ ಬಿಡುತ್ತೇನೆ.
ಅಯ್ಯ, ಹಂಗ ಮಾತ್ರ ಮಾಡ್ಬೇಡ ಮಾರಾಯ, ನಿನ್ನ ಹೆಸರು ಹೇಳಿ ಬದುಕ್ತೀನಿ, ಬಿಟ್ಟು ಬಿಡು ಪುಣ್ಯಾತ್ಮಕ.
ಗುಂಡಿ, ಮುಗಿದು ನಿನ್ನ ಆಯುಷ.
ಓ ಏ, ನನ್ನ ಕೊಲ್ಲಿ ಬೇಡ, ಹಣ ಎತ್ಲಿ, ಮಾರಿ ಬೆಂಕಿ ಹಾಕ್ಲಿ, ನಿನ್ನ ಹೆಸರು ಹೇಳಿ ಬದುಕ್ತೀನಿ, ಬಿಟ್ಟು ಬಿಡು.
ಹಾಗಾದರೆ ಆ ಸರವನ್ನು ಕೊಡು, ಬಿಟ್ಟು ಬಿಡುತ್ತೇನೆ. ಹೌದಾ? ಹೌದಾ?
ಏ ಅವಳೆ
ಹಾಗಾದರೆ ಈ ಖಳನಾಯಕ ಒಂದು ಕಿಸ್ಸು ಕೊಡು.
ಯಾಕ್ಲಾ ನಿಮ್ಮ ಅವನು ಸೋಕುಮಾರ ಸೋಕುಮಾರ ಯಾಕೆ ಏನಂತೈತಿ ನಿನ್ನ ಮೈ ಹೇಳ? ಕಿಸ್ಬೇಕ ಬಾ ಮಗನ ಬಾಯಾಗ
ಏ ಗುಂಡಿ, ಜಾಸ್ತಿ ನಿಗರಿ ಆಡಿದರೆ ನಿನ್ನ ಎಳೆದಾಡಿ ನಿನ್ನ ನೀರಿಗೆ ತಳ್ಳಿ ಅರ ಬತ್ತಲನ್ನಿಗೆ ಮಾಡದಿದ್ದರೆ ನನ್ನ ಹೆಸರು ಗುಂಡನೇ ಅಲ್ಲ.
ಅಯ್ಯ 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 ಅಯ್ಯ, ನನಗ್ ಬೆತ್ತಲೆನಾಗ ಮಾಡಕ್ ಬರ್ತೀಯ ಮಗನ? ನನಗ್ ಬೆತ್ತಲೆಯನ್ನ ಮಾಡಕ್ ಬಾ. ನಿನ್ ಏನೈತಿಲ್ಲ, ನನ್ನ ಕೈಯಾಗ ನಿಗರ್ಕೊಂಡು ಹಂಗ ಸತ್ತ ಹೋಕಿ.
ಎಚ್ಚರ.
ಎಚ್ಚರ, ಏ ನನಗೆ ಎಚ್ಚರ ಇವಳು. ಮುಗಿತೀವಿ ನಿನ್ನ. ಬೇಗ ಕೊಡು ಆ ಸರವನ್ನು.
ಯಾಕೆ ಸರ ಸರ ಅಂತ ಕಿತ್ಕೋತಿಲ್ಲ? ಹೆಣ ಎತ್ತಿ ಕೊಡ್ತೀನಿ ತಡಿ.
ಕೊಡು. ಮುಚ್ಚ.
ಕಿತ್ತಿ ಬಿಸಾಕು. ಟೈಮ್ ಆಗೈತೆ ಅಲ್ಲೇ ಸೋತ ಹೋಗಿತ್ತಲ್ಲ.
ಅಲ್ಲ, ಏನ್ ಕಿತ್ತು ಬಿಸಾಕ್ಲಿ?
ಸರ ಸರ.
ನಾ ಕೇಳ್ಬೇಕು ನಾನೇ.
ಜಲ್ದಿ ತಗೋ, ಎಗ್ರ ಸಂಗಡ ತೆಗಿಬೇಕು, ಆಯ್ತಾರ ಆಯ್ತವ.
ಏನ?
ಗುಂಡಿ, ಆ ಮಾಗುಂಡ ನಿನಗ ಅಷ್ಟು ಸೂರದನ ಇಷ್ಟು ಸೂರದನ ಅಂತ ಹೇಳ್ತಿದ್ನಲ್ಲ, ಬರೇ ಪಿಸ್ತಲ್ ತೋರಿಸಿದ ಓಡಿ ನನ್ನ ಅವಾಗ.
ಓ.
ನಾಳೆ ನೀನು ಅವನು ಮದುವೆ ಮಾಡಿಕೆಂದ್ರ ನಿನ್ನ ಹೆಂಡತಿ ಕೊಡಲಿ ಅಂತಂದ್ರ ನಾನು ಹೌತನ ಮಾಗುಂಡ.
ಯಾರು ನೀ?
ನಾನು ಗುಂಡಿ ಎದುರಿದೇನ?
ಅಯ್ಯಯ್ಯಯ್ಯಯ್ಯ, ನೋಡು ಗುಂಡ್ಯ. ಅಲ್ಲ, ನಾನ್ ನೋಡಿದ್ರು ಯಾರನ್ನೋ ಮಾಡಿದೆ. ಇದೇನು ನಿನ್ನ ಅವತಾರ? ಏಯ್, ಏನು?
ಬುಗುಡಿಯ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡು ಬಂಗಾಗೈತಿ. ಈ ಬಂಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಬಂಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.